ಹುಲಿ ದುರ್ಗದ ಗ್ರಾಮಸ್ಥರು ಮಠದ ಹೊನ್ನಾಯಕನಹಳ್ಳಿಗೆ ಬಂದು ಬಸಪ್ಪನಲ್ಲಿ ಮೊರೆ ಹೋಗುತ್ತಾರೆ. ಶ್ರೀ ಮಂಟೇಸ್ವಾಮಿ ಬಸಪ್ಪನವರ ಪಾದವನ್ನು ಕೇಳಿಕೊಳ್ಳುತ್ತಾರೆ. ನಮ್ಮ ಗ್ರಾಮದಲ್ಲಿ ಇರುವಂತಹ ಹುಲಿ ದುರ್ಗದ ಅಮ್ಮನವರ ಶಾಸ್ತ್ರ ಹೇಳಲು ಗುಡ್ಡನನ್ನು ಆಯ್ಕೆ ಮಾಡಿಕೊಡಿ ಎಂದು ಬಸಪ್ಪನಲ್ಲಿ ಮೊರೆ ಹೋಗುತ್ತಾರೆ. ಶ್ರೀ ಮಂಟೇಸ್ವಾಮಿ ಬಸಪ್ಪ, ಮಠದ ಹೊನ್ನಾಯಕನಹಳ್ಳಿ ಪುಣ್ಯಕ್ಷೇತ್ರ. ಗ್ರಾಮಸ್ಥರು ಕೇಳಿಕೊಂಡ ನಂತರ ಬಸಪ್ಪನವರು ಒಪ್ಪಿಕೊಂಡು ಪಾದ ಕೊಡುತ್ತಾರೆ. ಒಪ್ಪಿಕೊಂಡ ನಂತರ ಮಠದಲ್ಲಿ ಗ್ರಾಮಸ್ಥರು ಒಂದು ಡೇಟು ಕೊಡುತ್ತಾರೆ. ಕೊಟ್ಟ ನಂತರ ಅದೇ ಡೇಟಿಗೆ ಸರಿಯಾದ ಸಮಯಕ್ಕೆ ಹೋಗಿ ಬಸಪ್ಪನವರು ಅಲ್ಲಿ ನೋಡಿ ಯಾರನ್ನು ಸೂಚಿಸಬೇಕೆಂದು ಹುಡುಕುತ್ತಾರೆ. ಗ್ರಾಮದಲ್ಲಿ ಹೂವಂಬಾಳೆ ಆಗಿ ಬಂದ ನಂತರ ದೇವಸ್ಥಾನದ ಹತ್ತಿರ ಯಾರು ಸರಿಯಾದ ವ್ಯಕ್ತಿ ಎಂದು ಸೂಚಿಸುತ್ತಾರೆ. ಹುಲಿ ದುರ್ಗದ ಅಮ್ಮನವರ ದೇವಸ್ಥಾನದಲ್ಲಿ ಶಾಸ್ತ್ರ ಹೇಳಲು ಬಸಪ್ಪನವರು ಆಯ್ಕೆ ಮಾಡಿಕೊಡುತ್ತಾರೆ. ಶ್ರೀ ಮಂಟೇಸ್ವಾಮಿ ಬಸಪ್ಪ, ಮಠದ ಹೊನ್ನಾಯಕನಹಳ್ಳಿ ಪುಣ್ಯಕ್ಷೇತ್ರದ ಬಸವಣ್ಣನವರು. ಹುಲಿ ದುರ್ಗದ ಅಮ್ಮನವರ ಒಂದು ದೇವಸ್ಥಾನಕ್ಕೆ ಬಸಪ್ಪನವರು ಯೋಚಿಸಿ ತೋರಿಸಿಕೊಡುತ್ತಾರೆ. ಕೊಟ್ಟ ಮಾತಿನ ಪ್ರಕಾರ ಬಸಪ್ಪನವರು ನಡೆದುಕೊಳ್ಳುತ್ತಾರೆ. ಶ್ರೀ ಮಂಟೇಸ್ವಾಮಿ ಬಸಪ್ಪನವರು ಅವರಿಗೆ ನಮ್ಮ ಕೋಟಿ ಕೋಟಿ ನಮಸ್ಕಾರಗಳು. ಈ ಮಠ ಮಂಟೇಸ್ವಾಮಿ ಮಠ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ, ಸಿಎಕೆರೆ ಹೋಬಳಿ, ಮಠದ ಹೊನ್ನಾಯಕನಹಳ್ಳಿ ಪುಣ್ಯಕ್ಷೇತ್ರ.
ಪವಿತ್ರವಾದ ನೀರಿನಲ್ಲಿ ಸ್ನಾನ ಮಾಡಿಸಿ ಬಸಪ್ಪನವರು ಕರೆದುಕೊಂಡು ಮಠದ ದೇವಸ್ಥಾನದಲ್ಲಿ ಅವರನ್ನು ಆಯ್ಕೆ ಮಾಡುತ್ತಾರೆ. ಬಸಪ್ಪನವರ ಆಶೀರ್ವಾದ ಮಾಡಿ ಅವರನ್ನು ಆಯ್ಕೆ ಮಾಡಲಾಗಿದೆ. ಶ್ರೀ ಮಂಟೇಸ್ವಾಮಿ ಬಸಪ್ಪ ಮಠದ ಹೊನ್ನಾಯಕನಹಳ್ಳಿ ಪುಣ್ಯಕ್ಷೇತ್ರ.
ಅಣ್ಣ, ದೇವ್ರೇನಿಲ್ಲ, ದೇವ್ರೇನಿಲ್ಲ, ಬರೀ ಶಾಸ್ತ್ರ ಹೇಳೋದು.
ಹುಲಿ ದುರ್ಗದ ಅಮ್ಮನವರ ದೇವಸ್ಥಾನದಲ್ಲಿ ಶಾಸ್ತ್ರ ಹೇಳಲು ಬಸಪ್ಪನವರು ಆಯ್ಕೆ ಮಾಡಿಕೊಡುತ್ತಾರೆ. ಹುಲಿ ದುರ್ಗದ ಅಮ್ಮನವರಿಗೆ ನಮ್ಮ ಕೋಟಿ ನಮಸ್ಕಾರಗಳು. ಅಮ್ಮನವರ ದರ್ಶನ ಪಾವನ. ಹುಲಿ ದುರ್ಗದ ಅಮ್ಮನವರಿಗೆ ನನ್ನ ನಮಸ್ಕಾರಗಳು. ಅಮ್ಮನವರ ದರ್ಶನ ಪಾವನ. ಒಮ್ಮೆ ಬಂದು ದರ್ಶನ ಮಾಡಿ. ಹುಲಿ ದುರ್ಗದ ಅಮ್ಮನವರು.